ಕರ್ಕೊಂಡ್ ಬಾರೋ ತಮ್ಮ ಮಾಸ್ತರನ ಪೇಪರ ಬರಲಾಕ. ಈಗಿನ ಹುಡುಗರು ಸಾಲಿ ಕಲಿಯತ್ತಾರ
ದನ ಕಾಯುವುದಕ್ಕ,
ದನ ಕಾಯುವುದಕ್ಕ. ಬೆಕ್ಕಿನ ಕಣ್ಣ ಏನ ನಿನ್ನ ಬಲ್ಲ, ಹೊಲದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಏ ಮುತ್ತಿನೊಳಗ ಮೆತ್ತಗ ಮಾತಾಡಿ ಕರೋರ ನೀನ, ಬಿದ್ದಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ, ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಬಿಡಕೆ, ನಿಂತಾಳ ಕಡಬಿಡಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಬಾರೋ. ಮುತ್ಯಾನ ದರ್ಶನಕ್ಕ ಭಂಡಾರ ಒಡೆಯ ಭವದಾಗ ಬಂದಾನ.
ಭಕ್ತರ ಉದ್ಧಾರಕ
ನಮ್ಮ ನಿಮ್ಮ ಉದ್ಧಾರಕ್ಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಭರ ಭರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಮುತ್ಯಾನ ದರ್ಶನಕ್ಕ. ಭಂಡಾರದೊಡೆಯ ಭವದಾಗ ಬಂದನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ದರ್ಶನಕ.
ಏ ಹೋಮದ ಕಂಬಳಿ ನೇಮದ ಬೆತ್ತ ಬಂಡರ ಚೀಲ ಬಲಕ ಸರ್ವ ಸಂಬಾನ ಕರ್ಕೊಂಡು ಬಂದಾನೋ ಈ ಬಲಕ. ಶಿವಪುರ ಹಟ್ಟ್ಯಾಗ ಶಿವನಿಗೆ ಇಳಸಿ ನೆನದನ ಮುಮ್ಮೆಟಕ, ನೆನದನ ಮುಮ್ಮೆಟಕ. ಕರ್ಕೊಂಡ ಬಾರೋ ನಮ್ಮ ಮಾಸ್ತರನ ಪೇಪರ ಬರಲಾಕ. ಈಗಿನ ಹುಡುಗರು ಸಾಲಿ ಕಲಿಯತ್ತಾರ
ಹಣ ಕಾಯುವುದಕ್ಕ,
ದನ ಕಾಯುವುದಕ್ಕ.
ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಬರೋ. ಆ ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾಲ ದರ್ಶನಕ್ಕ. ಭಂಡಾರ ದೊಡೆಯ ಭವದಾಗ ಬಂದಲ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಏ ಹೋಮದ ಕಂಬಳಿ ನೇಮದ ಬೆಕ್ಕ
ಬಂಡರ ಚೀಲ ಬಲಕ.
ಸರ್ವ ಸಾಹಿತ್ಯ ಸಂಬಾನ ಕರ್ಕೊಂಡು ಬಂದನು ಈ ಬಲಕ. ಶಿವಪುರ ಹಟ್ಟ ಶಿವನಿಗೆ ಇಳಸಿ ನೆನದನ ಮುಮ್ಮೆಟಕ, ನೆನದನ ಮುಮ್ಮೆಟಕ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋ ಬಾರೋ ಬಾರೋ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ. ಭಂಡಾರ ದಡಿಯ ಬವದಾಗ
ಬರಲ್ಲ ಭಕ್ತರ ಉದ್ಧಾರಕ್ಕ.
ನಾವು ನಿಮ್ಮ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬಾಬಾ ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾಲ ದರ್ಶನಕ್ಕ.
ಒದ್ದಿನವಲ್ಲ.
ಭಂಡಾರದಡಿಯ ಬರದಾಗ ಬರದಾನ ಭಕ್ತರ ಉದ್ಧಾರಕ, ನಮ್ ನಿಮ್ಮ ದರ್ಶನಕ.
ಏ ಬ್ರಹ್ಮ ವಿಷ್ಣು ಮಹಾದೇವ ಮೂರು ಮಂದಿ ತಿಳ್ಕೊಂಡ್ರು ತಮ್ಮ ಮನಕ. ಆಳಿನಾಳಗಿ ಅವತಾರ ತೊಟ್ಟಾರ ಅಂಶದನ ಸೇವಕ. ಏ ಮಾದಣ್ಣ ಮಗರಾಯ ಖರನೆ ಮಲ್ಕಾರಿ ಸಿದ್ಧ ಮಾಡ್ಯಾರು ಕಾಯಕ, ಮಾಡ್ಯಾರು ಕಾಯಕ.
ಹೇ
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಮುತ್ಯನ ದರ್ಶನಕ, ಮುತ್ಯನ ದರ್ಶನಕ.
ಹೋಗೋನು ಬಾರೋ ಬಾರೋ, ಹೋಗೋನು ಬಾರೋ.
ಭಂಡಾರದಡಿಯ ಬರದಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ಉದ್ಧಾರಕ.
ನಮ್ಮ ನಿಮ್ಮ ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬಾಬಾ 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 ಬಾಬಾ. ಮೆಟ್ಟ ಗುಡ್ಡಕ ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ, ಅಮ್ಮೋಗಿ ದರ್ಶನಕ. ಭಂಡಾರದ ಬಂದಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ದರ್ಶನಕ.
ಏ ಕಾಶ್ಮೀರ, ಆ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿಲ್ಲ
ಏನ ನಿನ್ನ ಬಳ್ಳ
ಆ ಹೊಳದಂಗ ಚಿನ್ನ ಅಂತಿದಿರನ ಕೋಲಾರದ ಬೀಳ. ಏ ಮುತ್ತಿನೊಳಗ ಮೆತ್ತಾಗ ಕರ ನೀನ ಬಿದ್ದಿ ಇಲ್ಲ ಬೆಲ್ಲ.
ಮಾತಾಡಿ
ಬಾಗಲಕೋಟೆಯ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಕಡಬಿಡಿಕೆ, ನಿಲ್ತಾಳ ಕಡಬಿಡಿಕೆ. ಆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ, ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಿಡ ಬೆಳಕೆ,
ಯಾರು?
ನಿಂತಾಳ ಕಡ ಬೆಳಕೆ. ಕಾಲೇಜ ಮುಗಿಸಿ ಗರ್ಭಾಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಏ ಪದಮನ ಹೊಟ್ಟೆಲ ನಾಲ್ಕು ಮಂದಿ ಧರ್ಮರು ಹುಟ್ಟಾರ ಜೋಕ. ಹೌದುತ್ತ ಬಿಳಿಯನೆ ಸೋಮರಾಯ ಕಣ್ಣಪ್ಪ ಅರಕೇರಿ ಗ್ರಾಮಕ್ಕೆ. ಏ ಆಯಿರಬಕ್ಕ ಆಳ್ವಿಕೆ ಮಾಡ್ಯಾಳ ಹೋಗಿ ಯಾರ ನಡಕ, ಹೋಗಿ ಯಾರ ನಡಕ.
ಮುಮ್ಮೆಟ್ಟ ಗುಡ್ಡಕ ಆ ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬಾಬಾ ಬಾಬಾ
ಗುಡ್ಡಕ್ಕ ಹೋಗೋನು ಬಾಬಾ ಬಾ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರ ಮುತ್ಯಾನ ದರ್ಶನಕ, ಮುತ್ಯಾನ ದರ್ಶನಕ. ಭಂಡಾರ ದೊಡೆಯ ಬವಲಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬರ ಬರ ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬರ ಮುತ್ಯಾನ ದರ್ಶನಕ ಅಮ್ಮೋಗಿ ದರ್ಶನಕ ಭಂಡಾರ ದೊರೆಯ ಬಲಾಗ ಬಂದಾನ ಭಕ್ತರ ಉದ್ಧಾರಕ ಭಕ್ತರ ಉದ್ಧಾರಕ.
ಏ ಪದ್ಮೌನ ಹೊಟ್ಟೆಲೆ ನಾಲ್ಕು ಮಂದಿ ಧರ್ಮರ ಹೊಟ್ಟಾರ ಜೋಕ. ಹೌದುತ್ತ ಬಿಳಿಯನಿ ಸೋಮರಾಯ ಕಣ್ಣಪ್ಪ ಅರಕೇರಿ ಗ್ರಾಮಕ. ಏ ಆಯರ ಬುಕ್ಕದೇವಿ ಆಳ್ವಿಕೆ ಮಾಡ ಹೋಗಿ ಯಾರ ನಡಕ, ಹೋಗಿ ಯಾರ ನಡಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ,
ಏ ಕರ್ಕೊಂಡ ಬಾರೋ
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ.
ಮುತ್ಯಾರ ಧ್ಯಾನ ಮಾಡತ್ತಾರ ಅವ್ರನ್ನ.
ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುಲ್ಕ, ದನ ಕಾಯುಲ್ಕ.
ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬಾಬಾ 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 ಮುಮ್ಮೆಟ್ಟ ಗುಡ್ಡಕ ಮುಮ್ಮೆಟ್ಟ ಗುಡ್ಡಕ ಹೋಗೋನು ಬರೋ ಮುತ್ಯಾನ ದರ್ಶನಕ. ನಾಳೆ 20 ತಾರೀಕು ಅಮ್ಮೋಗಿ ದರ್ಶನಕ ಗುಡ್ಡದ ಬಡಿಯ ಬಲಾಗ ಬರ್ಣಾನ ಭಕ್ತರ ಉದ್ಧಾರಕ ನಮ್ಮ ನಿಮ್ಮ ದರ್ಶನಕ
ಏ ಶತಕೊಟ್ಟಿ ಸಿದ್ಧರು ಹುಟ್ಟಿ ಬಂದರು ಹೇಳದು ಹಿಂದಿನ
ಹಿಂದಿನ ತರಕ
ಭಕ್ತರ ಬಂಧನ ಭಯ ಇಲ್ಲದ ಬಿಡಿಸರ ತಿರುಗಿ ದಿಕ್ಕ ದಿಕ್ಕ. ಏ ಜಾಡಿ ಹೊತ್ತು ಅವರು ಜಗ ತಿರುಗ್ಯಾರ ಬಿಡಿಸಿ ಭಕ್ತರ ತೊಡಕ, ಬಿಡಿಸಿ ಭಕ್ತರ ತೊಡಕ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ, ಮುತ್ಯಾನ ದರ್ಶನಕ.
ಆ
ಭಂಡಾರ ಒಡೆಯ ಹೋದಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ಉದ್ಧಾರಕ.
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಬೀರೋ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಮುತ್ಯಾನ ದರ್ಶನಕ. ಏಕನತ್ತ ಅಮ್ಮೋಗಿ ದರ್ಶನಕ
ಅವ್ ನಿಮ್ಮ ಜೋಡಿ ಬರಲ್ಲ.
ಭಂಡಾರದ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ವರ್ಷಕ್ಕ ಚಟ್ಟಿ ಸಿದ್ದಾರ ಬೆಟ್ಟಿ ನಡೆದಂದು ಬರ್ಚಾಕ, ಸಾವಿರಾರು ಪಲ್ಲಕ್ಕಿ ಸಾಲಾಗಿ ನಿಂತವು ಮುತ್ಯನ ಎಡಕ ಬಲಕ. ಏ ಬಾವುಳ್ಳ ಭಕ್ತರ ಬಾಯಿಲೆ ತೋರ್ಯಾರ ಭಂಡಾರ ಕಾಳಿಕ, ಭಂಡಾರ ಕಾಳಿಕ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ, ಮುತ್ಯಾನ ದರ್ಶನಕ. ಭಂಡಾರ ದಡಿಯ ಬೋಲಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಬರೋ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಮುತ್ಯಾನ ದರ್ಶನಕ. ಅರಳಿಕಟ್ಟೆ ಮುತ್ಯಾನ ದರ್ಶನಕ ಭಂಡಾರದ ಬಲಾಗ ಬಂದಾಲ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಡೋನಜದಿಂದ ಮಾದಣ್ಣ ಬಂದನು ಮನ್ಯಾದ ಮಾಲಕ, ಮಗನಿಗೆ ನೋಡಿ ಅರವಳ್ಳ ಮೋಗಿ ಅಪ್ಕೊಂಡು ಅಕ್ಷರಕ. ಏ ಡೋನಜ, ಆ ಡೋನಜದಿಂದ ಮಾದಣ್ಣ ಬಂದನು ಮಾನ್ಯದ ಮಾಲಕ, ಮಗನಿಗೆ ನೋಡಿ ಅರುಳ್ಳ ಮೋಗಿ ಅಪ್ಕೊಂಡು ಅಕ್ಷರಕ. ಏ ತಂದೆ ಮಕ್ಕಳು ಕೊಡಿ ತನು ಮನದಿಂದ ಬಿದ್ದಾರ ಪಾದಕ, ಬಿದ್ದಾರ ಪಾದಕ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಬಾ, ಮುಮ್ಮೆಟ್ಟ ಗುಡ್ಡ.
ಮುಮ್ಮೆಟ್ಟ ಗುಡ್ಡಕ, ಆ ಮುಮ್ಮೆಟ್ಟ
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ, ಭಂಡಾರ ಒಡೆಯ ಬಲಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ಉದ್ಧಾರಕ.
ಆ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರದಿರು, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರ ಮುತ್ಯಾನ ದರ್ಶನಕ್ಕ. ನಿನ್ ಕೇದಾರ್ ಮಾಸ್ತರ್ ಹಿಡ್ಕೊಂಡು 500 ರಾತ್ರಿ ಇದು. ಗುಡ್ಡದ ಒಡೆಯ ಬರಾಗ ಬಂದಾನ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಏ ಹುಟ್ಟಿ ಬಂದ ಮೇಲೆ ಚಟ್ಟಿ ಜಾತ್ರೆ ನೋಡು ತಿರುಗ ಬ್ಯಾಡ,
ಸುಮಕ
ಮಾಡಿದ ಕರ್ಮ ಮಾಯಾಗಿ ಹೋಗ್ತಾವ ದೂರಾಗಿ ನಿನ್ನ ದುಃಖ.
ಹುಟ್ಟಿ ಬಂದ ಮೇಲ
ನೀ ಹುಟ್ಟಿ ಬಂದ ಮೇಲೆ ಚಟ್ಟಿ ಜಾತ್ರೆ ನೋಡು ತಿರುಗ ಬ್ಯಾಡ,
ಸುಮಕ
ಮಾಡಿದ ಕರ್ಮ ಮಾಯಾಗಿ ಹೋಗ್ತಾವ ದೂರಾಗಿ ನಿನ್ನ ದುಃಖ. ಏ ಸಗ್ನಾಳ, ಆ ಸಗ್ನಾಳ ಗುರುಲಿಂಗ ಮಾಡಿದ ಕವನ ಬ್ಯಾಸ್ರಿಲ್ಲ ಹಾಡೊಳಗ, ಬ್ಯಾಸ್ರಿಲ್ಲ ಹಾಡೊಳಗ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ.
ಏಯ್, ನೀವೀಗ ದರ್ಶನ್ ತಗೊಳೋರಿದ್ರೆ ಈಗ ತೋರಿ, ಆಮೇಲೆ ಅಜ್ಜಾರ್ ಮಕ್ಕೋತಾರ. ಇಲ್ಲ, ಈಗೇ ಗದ್ಗಿ ಮ್ಯಾಗ ಕೂತಾರ, ಆಮೇಲೆ ಅವ್ರು ಹೋಗಿ ಮಕ್ಕೋದ್ರಂದ್ರೆ ಹೇಳಲ್ಲ ಅವರು.
ಮುತ್ಯಾನ ದರ್ಶನಕ. ಏ ಭಂಡಾರದಡಿಯ ಭವದಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಮುತ್ಯಾನ ದರ್ಶನಕ್ಕ, ಅಮ್ಮೋಗಿ ದರ್ಶನಕ್ಕ. ಭಂಡಾರ ದೊಡೆಯ ಬರಾಗ ಬಂದಾನ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿಲ್ಲ ಬಲ್ಲ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಏ ಮುತ್ತಿನೊಳಗ ಮೆತ್ತಗ ಮಾತಾಡಿ ಕರ ನೀನ, ಬಿದ್ದಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ, ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಿಡಕೆ, ನಿಂತಾಳ ಕಡಬಿಡಕೆ.
ಆ
ಕಾಲೇಜ ಮುಗಿಸಿ ಗರ್ಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಮೆಟ್ಟ ಗುಡ್ಡಕ್ಕ ಹೋಗೋನು ಬರ ಬರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರೋ ಮುತ್ಯಾನ ದರ್ಶನಕ್ಕ. ಭಂಡಾರ ದೊಡೆಯ ಬಲ್ಲಾಗ ಬಂದಾನ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಏ ಹುಟ್ಟಿ ಬಂದ ಮೇಲೆ ಚಟ್ಟಿ ಜಾತ್ರೆ ನೋಡ ತಿರ್ಗ ಬ್ಯಾಡ ಸುಮಕ. ಮಾಡಿದ ಕರ್ಮ ಮಾಯಾಗಿ ಹೋಗ್ತಾವ ದೂರಾಗಿ ನಿನ್ನ ದುಃಖ. ಏ ಸಕನಾಳ ಗುರ್ಲಿಂಗ ಮಾಡಿದ ಕವನ ಬ್ಯಾಸ್ರಿಲ್ಲ ಹಾಡೋದಕ್ಕ, ಬ್ಯಾಸ್ರಿಲ್ಲ ಹಾಡೋದಕ್ಕ. ಏ ಕರ್ಕೊಂಡ, ಆ ಕರ್ಕೊಂಡ ಬಾರೋ ನಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ.
ಕರ್ಕೊಂಡ್ ಬರಕ್ ಹೋಗ್ಯಾನವ ಈಗ ಸದ್ದ. ಬರ್ತಾರ, ವೇಟ್ ಮಾಡಿ.
ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯೋದಕ್ಕ, ದನ ಕಾಯೋದಕ್ಕ.
ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ, ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿಬಿಡಕಿ. ಕಾಲೇಜ ಮುಗಿಸಿ ಗಡಬಡಿ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಆ. ಆ.